ಮಂಡ್ಯ ಜಿಲ್ಲೆಯ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಪುನರುಜ್ಜೀವನಕ್ಕಾಗಿ ಸಮಾನ ಮನಸ್ಕರ ತಂಡವೊಂದು ಚಂದ್ರೋದಯ ಚಾರಿಟಬಲ್ ಟ್ರಸ್ಟ್ ಅನ್ನು ಸ್ಥಾಪಿಸಿದೆ. ರಾಜ್ಯ ಶೈಕ್ಷಣಿಕ ಮತ್ತು ಸುಧಾರಣಾ ಸಮಿತಿಯ ನೇತೃತ್ವದಲ್ಲಿ ಉದ್ಯಮಿ ಚಂದ್ರಶೇಖರ್ ತಡದಪುರ ಅವರ ಅಧ್ಯಕ್ಷತೆಯಲ್ಲಿ ಈ ಟ್ರಸ್ಟ್ ಅನ್ನು ಮಳವಳ್ಳಿ ಪಟ್ಟಣದಲ್ಲಿ ಉದ್ಘಾಟಿಸಲಾಯಿತು. ಮಾಜಿ ಶಿಕ್ಷಣ ಸಚಿವ ಸಿಟಿ ರವಿ ಅವರು ನೂತನ ಟ್ರಸ್ಟ್ ಉದ್ಘಾಟಿಸಿ ಶುಭ ಕೋರಿದರು. ಟ್ರಸ್ಟ್ನ ಮೊದಲ ಹೆಜ್ಜೆಯಾಗಿ ಸರ್ಕಾರಿ ಶಾಲೆಗಳ ಉನ್ನತೀಕರಣದ ಹೆಜ್ಜೆಗಳು ಎಂಬ ವಿಷಯದ ಕುರಿತು ವಿಚಾರಗೋಷ್ಠಿ ನಡೆಸಲಾಯಿತು. ಈ ಗೋಷ್ಠಿಯಲ್ಲಿ ಶಿಕ್ಷಣ ತಜ್ಞ ಸುಧಾಕರ ಹೊಸಳ್ಳಿ ಅವರು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಸಿಟಿ ರವಿ, ನಿವೃತ್ತ ಕುಲಪತಿ ಹರೀಶ್, ತಹಶೀಲ್ದಾರ್ ಸಂತೋಷ್ ಸೇರಿದಂತೆ ಟ್ರಸ್ಟ್ನ ಹಲವು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ನಮ್ಮ ಮಳವಳ್ಳಿ ತಾಲೂಕಿನ ಸರ್ಕಾರಿ ಉನ್ನತಿ ಶಾಲೆಗಳನ್ನ ಶಾಲೆಗಳನ್ನ ಉನ್ನತೀಕರಣಗೊಳಿಸೋದು ಹೇಗೆ ಅನ್ನೋ ನಿಟ್ಟಿನಲ್ಲಿ ಒಂದು ವಿಚಾರಗೋಷ್ಠಿ ಕರೆಯಲಾಗಿತ್ತು. ಇವತ್ತು ಭಾಳ ಯಶಸ್ವಿಯಾಯಿತು. ಜೊತೆಗೆ ನಮ್ಮ ಚಂದ್ರೋದಯ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಆಗಿದೆ. ಎರಡರ ಸಹಯೋಗದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು ಕರೆ ಕೊಡ್ತಿದ್ದೀನಿ.
ಸರ್, ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲಿಕ್ಕೆ ನಿಮ್ಮ ಸಮಿತಿಯಿಂದ ಏನು ಪ್ಲಾನ್ ಹಾಕೋದು ಸರ್?
ಏನಂದರೆ, ನಾವೆಲ್ಲ ಸರ್ಕಾರಿ ಶಾಲೆ ಶಾಲೆಯಿಂದನೇ ಓದಿ ಬಂದಿರೋದಾಗಿರೋದ್ರಿಂದ ಇವಾಗ ಸರ್ಕಾರಿ ಶಾಲೆಗಳಲ್ಲಿ ಅಗತ್ಯವಿರುವಂತಹ ಸೌಲಭ್ಯಗಳೇನೇನಿದೆ, ಫಾರ್ ಎಕ್ಸಾಂಪಲ್ ಅಲ್ಲಿ ಬೋರ್ಡ್ಗಳಿರ್ಬೋದು, ಇಲ್ಲ ಒಂದು ರಂಗಮಂಟಪ ಇರ್ಬೋದು, ಇಲ್ಲ ಅತಿಥಿ ಉಪನ್ಯಾಸಕರ ಕೊರತೆ ಇರ್ಬೋದು, ಇಲ್ಲ ಅಕಾಡೆಮಿಕ್ ಸಂಬಂಧಪಟ್ಟಂತೆ ಏನೇ ಒಂದು ಅವಶ್ಯಕತೆ ಇದ್ದರೆ ಅದನ್ನು ತುಂಬೋದ್ರ ಮುಖಾಂತರ ನಾವು ಉನ್ನತೀಕರಣಗೊಳಿಸ್ತೇವೆ.
ಇದು ಮಾಧ್ಯಮದ ಮೂಲಕ ಹಂಚ್ಕೊಳ್ಳಿಕ್ಕೆ ಭಾಳ ಸಂತೋಷ ಆಗ್ತದೆ. ಕಾರಣ ಏನಂದರೆ, ಔಪಚಾರಿಕಕ್ಕೋಸ್ಕರ ಮಾಡಿದ ಟ್ರಸ್ಟು ಇದೆಲ್ಲ. ಈಗಾಗಲೇ ಅನ್ಆರ್ಗನೈಸ್ಡ್ ಆಗಿ, ಅಂದರೆ ಒಂದು ಸ್ಟ್ರಕ್ಚರ್ ಇಲ್ಲಾರ್ದೆ ನಮ್ಮ ಚಂದ್ರಶೇಖರ ದಡದಪುರ ಅವರು ಹಲವಾರು ಈ ರೀತಿಯ ಶಿಕ್ಷಣ ಕ್ಷೇತ್ರಕ್ಕೆ ಭಾಳ ದೊಡ್ಡ ದಾನಿಯಾಗಿ, ಕೊಡುಗೈ ದಾನಿಯಾಗಿ ಸಹಾಯವನ್ನು ಮಾಡಿದ್ದಾರೆ. ಅದನ್ನು ಒಂದು ಸ್ಟ್ರಕ್ಚರ್ ಬೇಸ್ಡಲ್ಲಿ ಮಾಡಬೇಕು ಅಂತ ನಾವು ಶೈಕ್ಷಣಿಕ ದಿಕ್ಸೂಚಿಯ ಸಮಿತಿಯ ಎಲ್ಲ ಸದಸ್ಯರು ನಾವು ಕೇಳ್ಕೊಂಡಾಗ ಅವರು ಅತ್ಯಂತ ಪ್ರೀತಿಯಿಂದ ಅದನ್ನು ಮಾನ್ಯ ಮಾಡಿದ್ದಾರೆ. ನಾವು ಈಗಾಗಲೇ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳನ್ನು ಅತ್ಯಂತ ಅಧಿಕೃತ ದಾಖಲಾತಿಗಳನ್ನು ತೆಗೆದುಕೊಂಡು ಗುರುತಿಸಿದ್ದೇವೆ. ಪ್ರಿಯಾರಿಟಿ ಬೇಸ್ ಅಂದರೆ ಅವ್ರು ಹೇಳಿದ್ದಾರೆ, ನಾನು ಮಳವಳ್ಳಿಯಿಂದ ನಿಮಗೆ ಕೈ ಜೋಡಿಸ್ತೀನಿ ಅಂತ. ಹಾಗಾಗಿ ಮಳವಳ್ಳಿಯ ಶಾಲೆಯ ಪ್ರಿಯಾರಿಟಿ ಬೇಸ್ ಮೇಲೆ ಮಳವಳ್ಳಿ ಶಾಲೆಯಲ್ಲಿ ಇರುವ ಮೂಲಭೂತ ಸೌಲಭ್ಯಗಳ ಕೊರತೆ ಮತ್ತು as well as teaching staff, ಈಗ ಉದಾಹರಣೆ ಗೆಸ್ಟ್ ಲೆಕ್ಚರರ್ಸು ಎಷ್ಟೋ ಕಡೆ ಅಪಾಯಿಂಟ್ ಆಗಿರೋದಿಲ್ಲ, ಪರ್ಮನೆಂಟ್ ಸ್ಟಾಫು ರೆಗ್ಯುಲರ್ ಕೋ ಅವರ್ಗಿಂತ ಹೆಚ್ಚು ಪಾಠ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಆ ಥರದ ಫೈ ಮೈನ್ಯೂಟ್ಸ್ ಅದನ್ನು ಗುರುತಚ್ಚಿ ನಾವು ನೀವು ಸಬ್ಮಿಟ್ ಮಾಡಿದರೆ ನಾನು ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದರೆ. ಮತ್ತು ನಮ್ಮ ಚಾರಿಟಬಲ್ ಟ್ರಸ್ಟ್ ಏನಿದೆ, ನಾನು ಕೂಡ ಅದರಲ್ಲಿ ಮೆಂಬರ್ ಇದ್ದೀನಿ. ಚಾರಿಟಬಲ್ ಟ್ರಸ್ಟ್ ಏನಿದೆ ಅಂದರೆ ಒಂದು ಚಂದ್ರಶೇಖರ್ ದಡದಪುರ ಅವರ ದೊಡ್ಡ ಅಭಿಮಾನಿಗಳ ಬಳಗ. ಈಗಾಗಲೇ ಒಬ್ಬರು ನಿಮ್ಗೆ ಗೊತ್ತಿದೆ, ಇಪ್ಪತ್ತೈದು ಸಾವಿರ ಚೆಕ್ಕನ್ನು ಕೊಟ್ಟದ್ದು. ಅಂದರೆ ಈ ಸಾರ್ವಜನಿಕ ಹಣ ಪ್ರಾಪರಾಗಿ ಇದು ಆಗಬೇಕು ಅಂತೇಳಿ ಅದು ಅಧಿಕೃತವಾದಂಥ ಒಂದು ಬ್ಯಾಂಕ್ ಖಾತೆಯನ್ನು ಕೂಡ ಮಾಡಿ, ಈ ಹಿಂದೆ ಇದ್ದ ಶೈಕ್ಷಣಿಕ ದಿಕ್ಸೂಚಿಯ ಬ್ಯಾಂಕ್ ಖಾತೆಯನ್ನು ಹೊರತುಪಡಿಸಿ ಇದಕ್ಕೋಸ್ಕರನೇ ಒಂದು ವಿಶೇಷವಾದ ಖಾತೆಯನ್ನು ತೆರೆದು ಅತ್ಯಂತ ಪಾರದರ್ಶಕವಾಗಿ ಇಡೀ ಜಿಲ್ಲೆಯಲ್ಲಿ ನಾವು ಶೈಕ್ಷಣಿಕ ಸೌಲಭ್ಯಗಳನ್ನು ವಿಸ್ತರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.